ಗುಡ್ ನೈಟ್ ಅಂತಿದ್ದಾರೆ. Very good night brother, thank you. Face ತೋರಿಸಿ ಅಂತಿದ್ರೆ ಫೇಸ್ ಲೈವ್ ಅಲ್ಲ ಇದು, ಫೇಸ್ ಲೈವ್ ಮಾಡಲ್ಲ. ವಿಡಿಯೋಸ್ ಎಲ್ಲ ಇದ್ದಾವೆ ನೋಡಿ. ಯಾವ ಊರು ನಿಮ್ಮದು? ಲಕ್ಷ್ಮೀ ಸಿಸ್ಟರ್ ಮಾತಾಡಿ. ಸೋನು ಎಲ್ಲೋ ಮಾಯ, ಕಮಲ್ ಎಲ್ಲೋ ಮಾಯ ಆಗಿಬಿಟ್ರು. Thank you. Sub subscribe ಆಗಿಲ್ಲ ಅಂದರೆ ಆಗಿ. ವಿಡಿಯೋಸ್ ನೋಡಿ, ಇಷ್ಟ ಆಗಿದ್ದರೆ ನೋಡಿ, ಇಷ್ಟ ಇಲ್ಲ ಅಂದರೆ ನೋಡೋದು ಬೇಡ. ಬಟ್ ಸಬ್ಸ್ಕ್ರೈಬ್ ಆಗಿ, ಅದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ. Thank you Lakshmi sister, thank you. YouTubers ಇದ್ದಾರೆ ಅಂದರೆ ಬ್ರದರ್, ಎಲ್ರಿಗೂ ಪೇಮೆಂಟ್ ಬರಲ್ಲ. ಅವ್ರ ವಿಡಿಯೋಸ್ ನೋಡಿ ಅಬ್ಸರ್ವ್ ಮಾಡಿ, ವ್ಯೂಸ್ ಎಲ್ಲ ಹೇಗಿದೆ ಹೆಂಗೆ ಅಂತ, ಅದ್ರ ಮೇಲೆ ನಮಗೆ ಪೇಮೆಂಟ್ ನೀವು ನಿರ್ಧಾರ ಮಾಡ್ಕೋಬೋದು. ನಾನು ಹೇಳ್ತಿದ್ದೇನಲ್ವಾ, ನೂರು ಐವತ್ತು ವ್ಯೂಸ್ ಬಂದರೆ ಪೇಮೆಂಟ್ ಬರಲ್ಲ. ಒನ್ ಕೆ ಒಂದು ಸಾವಿರದ ಮೇಲೆ ವ್ಯೂಸ್ ಇದ್ದರೆ ಎಲ್ಲ ವಿಡಿಯೋಕ್ಕೂ ಪೇಮೆಂಟ್ ಬರುತ್ತೆ. Hi hi sister, welcome to my live. ಹೇಗಿದ್ದೀರಾ ಸಿಸ್ಟರ್? ಊಟ ಆಯಿತಾ? Thank you. ಇವತ್ತು ನಿಮ್ಮ ವ್ಲಾಗ್ಸ್ ನೋಡಿದೆ, ಬಟ್ ನೀವು ತುಳು ಅರ್ಥ ಆಗುತ್ತೆ ಸ್ವಲ್ಪ ಸ್ವಲ್ಪನೇ ನೋಡಿದೆ. ಸಿಸ್ ಬಾಯ್, ಮತ್ತೆ ನಾಳೆ ಸಿಗೋಣ. ಇವತ್ತು ಹೊರಗಡೆ ಹೋಗಿದ್ದೆ, ಸುಸ್ತಾಗಿದೆ. Okay okay Lakshmi sister, thank you. ನನಗೂ ಅಷ್ಟೇ, ಇವಾಗ ಪಾತ್ರೆ ತೊಳೆದಿತ್ತಲ್ವಾ, ಆನ್ ಮಾಡಿ ಇಡೋಣ ಅಂದೆ, ನೀವು ಬಂದ್ರಿ, ಮಾತಾಡ್ತಾ ಇದ್ದೀನಿ. ಹಾಯ್ ಹಾಯ್ ನಿರಂಜನ್ ದೇವ್ರೇ, welcome to my live. ಊಟ ಆಯಿತಾ? Thank you. ಹಾಗೆ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ. ಶಾರ್ ಶಾರದಾ ಸಿಸ್ ಊಟ ಆಯಿತು ನಾನು, ಗುಡ್ ರೀಡ್ ಓಕೆ ಅಂತಿದ್ದಾರೆ. ಓ, ಕನ್ನಡ ಬರಲ್ವಾ? ಬರುತ್ತಲ್ಲ. ಊಟ ಆಯಿತಾ? ಆಯಿತು ಸಿಸ್ಟರ್, ನಿಮ್ದು ಆಯಿತಾ?
ತುಳು ಬರುತ್ತಾ? ಇಲ್ಲ ಇಲ್ಲ, ಅಂದರೆ ಸ್ವಲ್ಪ ಅರ್ಥ ಆಗುತ್ತೆ, ಅಷ್ಟು ಬಿಟ್ಟರೆ ಜಾ ಬರಲ್ಲ. ಕನ್ನಡ ಬಿಟ್ಟರು ಮತ್ತು ಬೇರೆ ಯಾವುದೂ ಭಾಷೆ ಬರಲ್ಲ. Seven like done, thank you. Okay Lakshmi sister, ಮಲಗಿ, ಟೈಮ್ ಆಗಿದೆ. ಊಟ ಆಗಿ ಜಸ್ಟು ಸ್ಲೀಪ್. ದೇವ್ರೇ ದೇವ್ರೇ ಅಂತಿದ್ದಾರೆ. ಹೌದಾ ನಿರಂಜನ್ ದೇವ್ರೇ? ಓಕೆ, ಮಲಗಿ ಆರಾಮಾಗಿ, ಕೆಲಸ ಮಾಡಿರ್ತೀರಾ. Thank you. ನಿಮ್ಮದು ಊಟ ಇಲ್ಲ ಅನ್ಸುತ್ತೀನೋ ಅಲ್ವಾ? ನಿಮ್ಮ ಹೆಸರು ಮರ್ತು ಹೋಗ್ಬಿಟ್ಟಿದ್ದೀನಿ. ಆಶಾನಾ ಆಸ್ಜಿ Tulu talks. Gopal, hi brother, welcome to my live. ಊಟ ಆಯಿತಾ Gopal brother? Thank you live join ಅದಕ್ಕೆ. ಲಕ್ಷ್ಮಿ ಊಟ ಆಯಿತಾ ಅಂತಿದ್ದಾರೆ ಯೋಗೀಶ್. I am host Ashwini. ಹಾಂ, okay okay. Hi hi Harshita ಅಲ್ವಾ? ಅಕ್ಷತಾ ಸಿಸ್ಟರ್, ಹರ್ಷಿತಾ ಅಕ್ಷಿತಾ ಕನ್ಫ್ಯೂಸ್ ನಿಮ್ಮ ಹೆಸರು. Thank you sister. ಊಟ ಆಯಿತಾ? ಏನಿದು ಅಜ್ಜು ಭಯ್ಯ ಬ್ರದರ್, ಇಂಗ್ಲೀಷ್ ಬರಲ್ಲ, ಓನ್ಲಿ ಕನ್ನಡ ಅಂತ ಹೇಳಿದ್ನಲ್ವಾ? ಏಟ್ ಲೈಕ್ ಡನ್. ಹೇಗಿದ್ದೀರಾ? ಊಟ ಆಯಿತಾ? ಆಯಿತು ಸಿಸ್ಟರ್, ಊಟ ಆಗಿದೆ, ಪಾತ್ರೆ ತೊಳೆಯೋದಿದೆ. ನಿಮ್ಮದು ಊಟ ಆಯಿತಾ? ನಾನು ಹೋದೆ ಅಪರೂಪ ಅಂತಿದ್ದಾರೆ ಯೋಗೇಶ್ ಕುಮಾರ್ ಅವರು. ಎಸ್, ಊಟ ಆಯಿತು ಅಂತಿದ್ದಾರೆ. Thank you sister live ಅನ್ನೋದಕ್ಕೆ. ವಿಡಿಯೋನು ನೋಡ್ತಾ ಇದ್ದೀರಾ, thank you.